ಜಿಲ್ಲಾ ಬ್ರಾಹ್ಮಣ ಸಂಘ ಹಾಗೂ ಆ ಬ್ರಾಹ್ಮಣ ಸಂಘದ ಅಡಿಯಲ್ಲಿರುವಂತಹ ಅನೇಕ ಸಂಘ ಸಂಸ್ಥೆಗಳು ಈ ಒಂದು ಸರ್ಕಾರ ನಡೆಸ್ತಾ ಇರುವಂತಹ ಬ್ರಾಹ್ಮಣ ವಿರೋಧಿ ಚಟುವಟಿಕೆಗಳು, ಒಬ್ಬ ವಿದ್ಯಾರ್ಥಿ CET ಪರೀಕ್ಷೆಯನ್ನು ಕೊಡ್ಲಿಕ್ಕೆ ಹೋದಾಗ ಬ್ರಾಹ್ಮಣ ಒಂದು ಜನಿವಾರ ತೆಗೆಯುವುದಿಲ್ಲ ಅಂತ ಅನ್ನೋದಾಗಿ ಆ ವಿದ್ಯಾರ್ಥಿ ಪರೀಕ್ಷೆಯನ್ನು ಕೂಡ ಬಿಟ್ಟಿದ್ದಾನೆ. ಆ ವಿದ್ಯಾರ್ಥಿಯ ಭವಿಷ್ಯವನ್ನ ಸರ್ಕಾರ ಹಾಳು ಮಾಡಿದೆ. ಅದಕ್ಕಾಗಿ ಸರ್ಕಾರ ಯಾರು ತಪ್ಪಿತಸ್ಥರೋ ಅವರ ವಿರುದ್ಧ ಉಗ್ರವಾದ ಕ್ರಮ ತೆಗೆದುಕೊಳ್ಳಬೇಕು. ಒಂದು, ಈಗಾಗಲೇ ಸರ್ಕಾರ ಒಂದು ಹೇಳಿಕೆ ಕೊಟ್ಟಿದೆ, ನಾವು ವರದಿಯನ್ನು ತಲೆಗಿಸಿಕೊಂಡು ವಿಚಾರ ಮಾಡ್ತೇವೆ ಅಂತ. ಅದೇನಾಗ್ತದೆ ಮುಂದೆ ಅಂದ್ರೆ ವರದಿ ಹೋಗ್ತದೋ ಬಿಡ್ತದೋ.
ಏನ್ ಬೇಕಾದ್ರೂ ಕೈ ಹಾಕ್ತಾರ. ಈ ಹುಡುಗಾರ ಜನಿವಾರ ಕೈ ಹಾಕಿದ್ರೆ ಸರಿ ಇರಂಗಿಲ್ಲ ಅಲ್ರಿ. ಪರೀಕ್ಷಾ ಬರ್ಲಿಕ್ಕೆ ಜನಿವಾರ ಕೈ ಏನ್ ಸಂಬಂಧ ಅದ? ಮಾಡ ನಮ್ ಜನಿವಾರ ಕೈ ಹಾಕಿದ್ರೆ ನಾ ನಿಮ್ ಕುತ್ತಿಗೆಗೂ ನಿಮ್ ಕೈ ಹಾಕ್ಲಿಕ್ಕೆ ರೆಡಿ ತಯಾರಿದ್ದೀವಿ. ವಿಚಾರ ಮಾಡಿ ಮುಂದೆ ಮುಂದೆ ಹೆಜ್ಜೆ ಇಡ್ರಿ. ಎದಕ್ಕೆ ಹಿಡಿದ್ರಿ ನಮ್ಗೆ ಪದೇ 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 ನಮ್ಗೆ ತುಳಿಲಿಕ್ಕೆ ಜನಿವಾರ ಕೈ ಕತ್ತರಿಸಿ ಹಾಕ್ತೀರ ಅಂತಂದ್ರೆ ಅದ್ರ ಮಾತು ಗೊತ್ತದ ನಿಮ್ಗೆ? ಬೇಕಂತ ಲಿಂಗ ಹಾಕಿದ್ರಂದ್ರೆ ಪ್ರತಿಯೊಂದಕ್ಕೂ ಹುಡ್ದವ್ರ ಜನಿವಾರ ಏನೇನದ ಎಲ್ಲಾನು ತೆಗೆದು ಹಾಕಿ ಹೊಸ ಮಂದಿಗೆ ಬಾ ಅಂತ ಹೇಳ್ರಿ. ಎದಕ್ಕೆ ನೀವು ಅಲ್ಲ, ನೀವೇನು ಸುಸೈಡ್ ಮಾಡ್ಕೋತಾನೆ ಅಂತಾರ? ಸುಸೈಡ್ ಮಾಡ್ಕೋತೀನಿ ಅಂತ ತೆಗೆದು ಹಾಕ್ತೀನಿ ಅಂತೀರಿ. ಸುಸೈಡ್ ಮಾಡ್ಕೊಲಿಕ್ಕೆ ಏನದಲ್ಲ ಜನ, ಅದೇನದ ನೀವು ಟೈ ಕಟ್ಕೋತೀರಿ, ನೀವು ಟೈ ಬೆಲ್ಟ್ ಕಟ್ಕೊಂಡು ನೀವು ಆಫೀಸ್ಗೆ ಹೋದ, ನೀವು ಆ ಚೇಂಬರ್ದಾಗ ಕೂತ್ ನೀವು ಸಾಯಲ್ಲ ಅಂತ ಏನ್ ಗ್ಯಾರಂಟಿ ಅದ? ಹಂಗಂದ್ರೆ ನೀವು ಎಲ್ಲಾನು ಬಿಚ್ಚಿ ಬರ್ರಿ ಅಲ್ಲಿ. ಇದು ಸರಿಯಲ್ಲ. ಇದು ಮಿತಿ ಮೀರಿದ್ರೆ ಇದು ನಮಗ ಮದುವೆ ಮಾಡಿ ಶುಭ ಕಾರ್ಯ ಮಾಡೋದು ಗೊತ್ತದ ನಿಮಗೆ, ಎತ್ತಿ ಪಿಂಡ ಇಡೋದು ಗೊತ್ತದ, ನಿಮ್ಮ ಮಾಡ್ತೀವಿ ಪಿಂಡನೂ ಇಡ್ಲಿಕ್ಕೆ ತಯಾರಿದ್ದೀವಿ. ಇದು ಎಚ್ಚರಿಕೆ ಅಂತ ತಿಳ್ಕೊರಿ. ಇದು ಪದೇ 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 ಮಾಡ್ಲಿಕ್ಕೆ ತರ ಇದು ಸರಿಯಲ್ಲ. ಇದು ಜನಿವಾರಕ್ಕ ತುಳಿದು ಸನ್ನಿವೇಶ ಚಿತ್ರೀಕರಣ ಮಾಡ್ತೀರಿ. ಈಗ ಜನಿವಾರ ಕೈನೇ ಹಾಕ್ತೀರಂತಂದ್ರೆ ಇದು ಅತಿ ಆಗದ. ಇದು ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಏನದಲ್ಲ ಇದು ಎಚ್ಚರಿಕೆ. ಅವ್ರ ವಿರುದ್ಧ ನಿಮ್ ಮನೆಗೆ ಬಂದು ನಿಮ್ ಮುತ್ತಿಗೆ ಹಾಕಿ ನಿಮ್ ಮನೆ ಒಳಗೆ ಹಾಕಿ ಹೋರಾಟ ಮಾಡ್ತೀವಿ. ಅಧಿಕಾರಿಗಳಿಗೆ ಇದು ಎಚ್ಚರಿಕೆ ಇದು.
ನಿನ್ನೆ ಬೀದರ್ನಲ್ಲಾಗಿರ್ಬೋದು, ಆಮೇಲೆ ಶಿವಮೊಗ್ಗದಲ್ಲಿ ಆಗಿರ್ಬೋದು, ಒಂದು CET ಬರಿಬೇಕಾದ್ರೆ ಒಂದು ನಮ್ಮ ಮಕ್ಕಳಿಗೆ ಆಗಿದ ವಂಚನೆ, ಅದನ್ನ ಕೂಡಲೇ ಸರ್ಕಾರ ಸರಿಪಡಿಸ್ಬೇಕು ಅಂತಂದು ಹೇಳಿ ಆ ಮಕ್ಕಳಿಗೆ ಈ ಮತ್ತೆ ತಿರ್ಗಾ ಈ CET ಅಂತ ಒಂದೇ ಹುಡುಗರಿಗೆ ತಗೊಳ್ಳೋದಂತೂ ಅಸಾಧ್ಯ. ಆ ಮಕ್ಕಳಿಗೆ ಯಾವ್ದು ಇಷ್ಟ ಅದನ್ನು ಆ ವಿಷಯದ ಬಗ್ಗೆನೆ ಯಾವ ಕಾಲೇಜ್ ಅಂತಾರೋ ಆ ಕಾಲೇಜ್ನಲ್ಲಿ ಅಡ್ಮಿಷನ್ ಕೊಡಿಸಿ ಅವ್ರ ಭವಿಷ್ಯನ ರೂಪಿಸ್ಬೇಕು ಅಂತ ಹೇಳಿ ನಾನು ಮೊದಲು ಸರ್ಕಾರ ಹತ್ರ ಹೇಳ್ತಾ ಇದ್ದೀನಿ. ಇನ್ನೂ ಒಂದು ವಿಷಯ ಅಂತಂದ್ರೆ, ಇವತ್ತೇನು ಅವ್ರ ಮಕ್ಕಳಿಗೆ ಮಾನಸಿಕವಾಗಿ ಏನ್ ಹಿಂಸೆ ಕೊಟ್ಟಿದಿರಲ್ಲ, ಅದು ಬೇರೆ ಯಾವ ಮಕ್ಕಳಿಗೂ ಬರಬಾರ್ದು, ಇದು ರಿಪೀಟ್ ಆಗ್ಬಾರ್ದು. ಈ ತರದೊಂದು ಮುಂದಿನ ಕಾನೂನನ್ನು ತಗೊಳ್ಬೇಕು ಅಂತಂದ್ರೆ ಈ ಮಾಡಿರೋ ಅಧಿಕಾರಿನ ಈ ಕೂಡಲೇ ನೀವು ಅವನನ್ನು ಡಿಸ್ಮಿಸ್ ಮಾಡ್ಲೇಬೇಕು. ಯಾಕಂದ್ರೆ ಇವತ್ತು ನನ್ನ ಮಕ್ಕಳು, ನಾಳೆ ಇನ್ನೊಬ್ರ ಮಕ್ಕಳು. ಕಾರಣ ಏನಿದು? ಆ ಯಜ್ಞೋಪವೀತ ಇವ್ರಿಗೆ ಏನ್ರಿ ವಜ್ಜಿ ಆಗಿತ್ತು? ಅವನ್ ದೇಹದ ಮೇಲೆ ಇತ್ತು, ಅವನ್ ದೇಹದಲ್ಲಿ ನಾವು ಬರೀತಿದ್ದ. ಅದೇನ್ ಲೋಹದಿತ್ತ? ನಿಮ್ಗೆ ಏನಾದ್ರು ಅದ್ರಲ್ಲಿ ಏನಾದ್ರು ಹೋಗ್ತಿತ್ತ? ತರಂಗಗಳು ಏನಾದ್ರು ಹೋಗ್ತಾ ಇತ್ತು ಅದರಿಂದ? ಏನಿಲ್ಲ, ಸುಮ್ನೆ ಮಿಸ್ಗೈಡ್ ಮಾಡೋದು, ಸುಮ್ನೆ ಮಿಸ್. ಒಟ್ಟಲ್ಲಿ ಬ್ರಾಹ್ಮಣ ಅಂದ್ರೆ ಸಾಕು ಅವ್ರಿಗೆ ಏನಾದ್ರು ನನ್ನದು. ಇಷ್ಟು ಹುಡುಗರನ್ನ ಬಿಟ್ಟಿದ್ರಿ, ಈ ನಮ್ ಬ್ರಾಹ್ಮಣ ಹುಡುಗರೇ ನಿಮ್ಗೆ ಯಾಕ್ರಿ ಬೇಕಾಗಿತ್ತು?
ಮಿಕ್ಕಿದ ಹುಡುಗರ ಹತ್ರನೂ ಎಲ್ಲಾನು ಇತ್ತಲ್ಲ ವಸ್ತುಗಳು. ಇಲ್ಲಾಂದ್ರೆ ನೀವು ಮತ್ತೊಂದು ಸ್ಲೋಗನ್ ಹಾಕ್ಬಿಡ್ರಿ, ಒಂದ್ ಬಯಲ ಮಾಡ್ಬಿಡ್ರಿ, ಎಲ್ಲರೂ ಎಕ್ಸಾಮ್ ಬರ್ಬೇಕಾದ್ರೆ ಆದಿಮಾನವ ತರ ಬಟ್ಟೆನೇ ಇಲ್ದೇನೆ ಬರ್ಬೇಕು ಅಂತಂದ್ ಮಾಡ್ರಿ ನೀವು. ನಿಮ್ಗಷ್ಟು ತಾಕತ್ತಿತ್ತಲ್ಲ, ಆದಿಮಾನವ ತರನೇ ಬರ್ಲಿ, ಅಲ್ಲಿ ಬರೋ ಅಧಿಕಾರಿನೂ ಹಂಗೆ ಬರ್ಲಿ, ಬರೋ ಮಕ್ಕಳು ಹಂಗೆ ಬರ್ಲಿ. ಏನ್ರಿ ಹುಚ್ಚಾಟ ಇದು? ಯಾರ ಜೊತೆ ಮಾಡ್ತಾ ಇದೀರಿ ನೀವು? ಎದಕ್ಕೋಸ್ಕರ ಮಾಡ್ತಾ ಇದೀರಿ? ನಾವು ಬ್ರಾಹ್ಮಣ ಅಂದ್ರೆ ನಿಮ್ಗೆ ಏನಾಗಿದೆ? ಕೇವಲ ಆಗಿದೀವಿ ನಾವು. ಕಾರಣ ಏನು? ನಮ್ಮ ಯಜ್ಞೋಪವೀತ, ನಮ್ಮ ಜುಟ್ಟು ಬಗ್ಗೆ ಮಾತಾಡಕ್ಕೆ ಇವ್ರು ಯಾರು? ಇದು ಒಂದು ಫಸ್ಟ್ ನಾವು ಹೇಳ್ತಾ ಇದೀವಿ ಅಷ್ಟೇ ಇಲ್ಲಿ. ಇನ್ನು ಮುಂದೆ ಇದಕ್ಕೆ ಘೋರವಾದನ್ನ ಮಾಡ್ತೀವಿ ನಾವು. ಈ ಕೂಡಲೇ ಸರ್ಕಾರ ವರದಿ ತರಿಸ್ತೀವಿ, ವರದಿ ನೋಡ್ತೀವಿ, ಅವೆಲ್ಲ ಬಿಟ್ಟಾಕ್ರಿ ನೀವು. ಸಾಕಷ್ಟು ಕಂಡಿದೀವಿ ನಾವು. ನಿಮ್ಮ ಹತ್ರ ಯಾರು ವರದಿ ಕೊಡ್ತಾರೋ, ನೀವು ವರದಿ ತೊಗೊಂಡು ನೀವು ಏನ್ ಮಾಡಿದ್ರೆ ನಮ್ಗೆಲ್ಲ ಗೊತ್ತು. ಇದನ್ನ ಮಾತ್ರ ಮಕ್ಕಳ ಭವಿಷ್ಯ ಇದೆ. ಇಮಿಡಿಯೇಟ್ ಆಗಿ ನೀವು ಆ ಮಕ್ಕಳನ್ನ ಯಾವ ಕಾಲೇಜ್ ಅಂತ ಆ ಕಾಲೇಜಲ್ಲಿ ನೀವು ಅಡ್ಮಿಷನ್ ಮಾಡಿಸಿದ್ರೆ ನಿಮಗೆ ಆ ವರದಿ ಮುಟ್ಟಿದಂತ ನಾವು ತಿಳ್ಕೊಳ್ತೀವಿ. ಇಲ್ದಿದ್ರೆ ಇದೆಲ್ಲಾದ್ರೂ ಆಗ್ಲಿ, ಇಡೀ ನಮ್ ರಾಜ್ಯ ಆದ್ರೂ ಪರವಾಗಿಲ್ಲ, ನಮ್ ದೇಶ ಆದ್ರೂ ಪರವಾಗಿಲ್ಲ, ನಾವು ಪ್ರಧಾನಮಂತ್ರಿವರೆಗೂ ತಗೊಂಡು ಹೋಗಕ್ಕ ನಾವು ಒದ್ದಾಡೇ ಒದ್ದಾಡ್ತೀವಿ. ನಾವು ಇದಕ್ಕೆ ರೆಡಿನೇ ಇದ್ದೀವಿ ನಾವು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಇದು ನಮ್ಮ ಹೇಸಿಗೆಗೇಡ, ನಮ್ಮ ಕರ್ನಾಟಕದ ನಾಚಿಕೆಗೇಡದೊಂದೊಂದು ಅದಂತ ಹೇಳ್ಬಿಟ್ಟು ನಾವು ನಾಚಿಕೆಗೇಡ ಹತ್ರನೇ ಕೇಳ್ಕೊತಾ ಇದೀವಿ. ಇದ್ರಲ್ಲಿ ನಾವು ಇದನ್ನಾದ್ರೆ ನಮ್ಮ ನಾಚಿಕೆಗೇಡು ಸರ್ಕಾರ ಈ ತರ ಮಾಡಿ ಅಂತ ನಾವು ಪ್ರಧಾನಮಂತ್ರಿ ಮೇಲೆ ಹೋಗ್ಬೇಕು, ನೀವು ಹಿಂಜರಿಯೋದಿಲ್ಲ.
ಸಿದ್ದು ಸರ್ಕಾರಕ್ಕೆ
ಧಿಕ್ಕಾರ.
ಸಿದ್ದು ಸರ್ಕಾರಕ್ಕೆ, ನಾಚಿಕೆಟ್ಟ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಸರ್ಕಾರಕ್ಕೆ.
ಈ ಕೂಡಲೇ ಸರ್ಕಾರದವರು ಹೋಗಿ ಆ ಮಕ್ಕಳ ಹತ್ರ ಕೇಳ್ಕೊಂಡು ಆ ಮಕ್ಕಳ ಹತ್ರ ಅಡ್ಮಿಷನ್ ಮಾಡಿಸಿದ್ರೆ ಸರಿ. ಇಲ್ದಿದ್ರೆ ಮುಂದೆ ಘೋರ ಏನಾಗುತ್ತೆ ಅದನ್ನ ಸರ್ಕಾರನೇ ನಿಭಾಯಿಸ್ಕೋಬೇಕು. ಅದು ನಾವು ಯಾರು ಬ್ರಾಹ್ಮಣರು ಮಾಡ್ತಾ ಇಲ್ಲ. ದಯವಿಟ್ಟು ಸರ್ಕಾರ ತಪ್ಪನ್ನು ಸರ್ಕಾರ ತಿದ್ದಿಸ್ತಾ ಇದೀವಿ ನಾವು ಬ್ರಾಹ್ಮಣರು. ನಾವು ಬ್ರಾಹ್ಮಣರು ಅಂತಂದ್ರೆ ಎಲ್ಲೂ ನಾವು ಹೋಗಿಲ್ಲ, ಯಾರಿಗೂ ಕೈ ಬೆರಳು ಮಾಡಿ ನಾವು ಜಗಳ ಆಡಿಲ್ಲ, ಯಾರ ಹತ್ರನೂ ನಾವ್ ಏನು ತೋರ್ಸಿಲ್ಲ. ನಮ್ಮ ಮನೆಯಲ್ಲಿ ನಾವು ಇದ್ವಿ. ನಾವು ಇವತ್ತು ನಮಗೆ ಬೀದಿಗೆ ತಂದಿದ್ದಾರೆ ಅವರು. ಈ ನನ್ನ ಬೀದಿಗೆ ತಂದಿದಾರಲ್ಲ, ಇದನ್ನ ನಾವು ಬಿಡೋದಿಲ್ಲ. ನಮ್ಮ ಮಕ್ಕಳನ್ನ ಏನ್ ಟಾರ್ಚರ್ ಕೊಟ್ಟಿದಾರಲ್ಲ, ಇದನ್ನ ನಮ್ಮ ಮಕ್ಕಳು ಸರಿ ಹೋಗೋವರೆಗೂ ನಾವು ಈ ಹೋರಾಟ ಬಿಡೋದಿಲ್ಲ.
ಜೈ ಪರಶುರಾಮ್,
ರಾಜಲಕ್ಷ್ಮಿ ದೇಶಮುಖ್, ಗಾಯತ್ರಿ ಬ್ರಾಹ್ಮಣ ಮಠ, ಕಲಬುರಗಿ.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಹಲೋ, ಯಾಕ್ರಿ ಇವರು ಬ್ರಾಹ್ಮಣರಂದ್ರೆ ಏನ್ ತಿಳ್ಕೊಂಡಾರ ಅಂತ ಹೇಳಿ ಯಾಕೆ ಈ ಥರದಿಂದ ಅವರೆಲ್ಲ ನಮ್ಮ ಮೇಲೆ ಇದು ಮಾಡಿ, ನಾವು ಎಲ್ಲರಿಗೂ ಅಣ್ತಮ್ಮಂದ್ರಾಗಿ ನಾವು ನಡ್ಕೋತೀವಿ. ನಮ್ಮ ಬಗ್ಗೆ ನಮ್ಮ ಹುಡುಗರ ಬಗ್ಗೆ ಯಾಕೆ ಇಷ್ಟು ಕೀಳು ತಿಳ್ಕೊಂಡಾರ? ಜನವಾರ ಅಂದ್ರೆ ಅವ್ರು ಏನಂತ ತಿಳ್ಕೊಂಡಾರ? ಜನವಾರಿ ನಾವೇನು ತಗೊಂಡು ಹುಲ್ಲು ಹಾಕೋತಾರಂತ ಅವ್ರು. ಜನವಾರದ ಬಗ್ಗೆ ಯಾಕಂದ್ರೆ ಹಿಂದಕ್ಕ ಪೇಜಾವರ ಶ್ರೀಗರಿಗೆ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಅವರು ಯಾರು ಇದ್ರು ಇದ್ರಂಗೆ ಕ್ವಶನ್ ಹಾಕಿದ್ರು, ಜನವಾರದ ಬಗ್ಗೆನೇ ಹಾಕಿದ್ರು. 2ರಿಂದ 4 ತನಕ ಹಾಕಿದ್ರು. 4ಕ್ಕೆ ನಾ ಸ್ನಾನ ಮಾಡಬೇಕು, ಜನವಾರದೇ ಹಾಕಿದ್ರು. ಆದ್ರೆ ಅವ್ರು ಹೇಳಿದ್ರು, ನಾನು ಸ್ನಾನ ಮಾಡಬೇಕು, ನಾ ಪೂಜೆಗೆ ಹೋಗ್ತೇನೆ ಅಂತ ಹೇಳಿ ಅವ್ರು ಎದ್ದು ಹೋಗ್ಬಿಟ್ರು ಅವ್ರು. ಹೌದಾ? ಅಂದಿನಿಂದ ಇಂದಿವರೆಗೆ ಬ್ರಾಹ್ಮಣಕ್ಕೆ ಯಾಕೆ ಇದು ಮಾಡಿ ಮಾತಾಡ್ಲಿಕ್ಕೆ ಇವರು? ನಾವೇನ್ರಿ ನಾವು ಯಾವ ಧರ್ಮದ ಬಗ್ಗೆ ನಾವ್ ಏನಾರ ಹೇಳ್ತೀವಿ, ನಾವು ಅರ್ಥಮಂದ್ರಾಗಿ ನಡ್ಕೊಂಡು ಹೋಗ್ತೀವಿ. ಇವ್ರಿಗೆ ಏನು ಬಂದದಂತ, ಇವ್ರಿಗೆ ಏನು ಕೆಡ್ಗಾಲ ಬಂದದಂತ ಇವ್ರಿಗೆ? ಆದಷ್ಟು ನೀವು ಇದಕ್ಕೆ ಏನು ಬಂದ ನ್ಯಾಯ ಕೊಡ್ಬೇಕು ಅವ್ರಿಗೆ. ಆ ಹುಡುಗರಿಗೆ ಎಲ್ಲಿ ಇದು ಮಾಡ್ಯಾರ ಅಲ್ಲೇ ಎಕ್ಸಾಮ್ ಕೊಡ್ಸ್ಬೇಕು.
ಎಕ್ಸಾಮ್ ಅಲ್ರಿ, ಸೀಟ್ ಸಿಗ್ಬೇಕು, ಸೀಟ್ ಸಿಗ್ಬೇಕು.
ಸೀಟ್ ಸಿಗ್ಬೇಕು. ಇದು ನಾವು ಅವ ಯಾರು ಏನ್ ಕತೆ ಅವ್ನಿಗೆ ನಿರ್ಣಯ ಮಾಡ್ಬೇಕು.
ಯಾವ ಕಾಲೇಜ್ ಕೇಳ್ತಾನ.
ಇರ್ದಿದ್ರಿಂದ ನಾವು ಇಷ್ಟಕ್ಕೆ ಸುಮ್ ಕೊಡಂಗಿಲ್ಲ.
ಆ ಹುಡುಗ ಸೀಟ್ ಸಿಗತ್ತನ ಕೌನ್ಸಿಲಿಂಗೇ ಆಗಬಾರ್ದು, ಕೌನ್ಸಿಲಿಂಗೇ ಆಗಬಾರ್ದು ಅವನಿಗೆ.
ಸೀಟ್ ಸಿಗತ್ತ. ಹಾ, ಅವಂಗ ಎಲ್ಲೇ ಯಾವ ಕಾಲೇಜ್ ಅಂತಾನ ಆ ಕಾಲೇಜ್ನೊಳಗ ಅವ್ನ್ ಸೀಟ್ ಸಿಗ್ಬೇಕು.
ಆಗ್ಬೇಕು. ನಾವು ಇದು ಇನ್ನು ಮುಂದುವರಿಸ್ತೀವಿ ಹೊರತಾಗಿ ಇಷ್ಟಕ್ಕೆ ನಾವು ಬಿಡಂಗಿಲ್ಲ.
ಅಲ್ಲ, ಆಮೇಲೆ ಆ ಕಾರಣಕ್ಕೆ ಯಾರು ಅಧಿಕಾರಿಗಳು ಅರಲ್ರಿ, ಅವ್ರಿಗೆ ಸಸ್ಪೆಂಡ್ ಅಲ್ಲ, ಡಿಸ್ಮಿಸ್ ಡಿಸ್ಮಿಸ್ ಮಾಡ್ಬೇಕು, ಸಸ್ಪೆಂಡ್ ಅಲ್ರಿ ಅದು.
ಮಾಡ್ಬೇಕು, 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 ಜರೂರ್ ಮಾಡ್ಬೇಕು.
ಸಸ್ಪೆಂಡ್ ಮಾಡಿದ್ರೆ ಮತ್ತೆ ಕರ್ಕೋತಾರ ಅವ್ರ ಒಳಗ.
ಮಾಡ್ಬೇಕು. ನಾವು ಇಷ್ಟಕ್ಕೆ ನಿಲ್ಸಂಗಿಲ್ಲ.
ಡಿಸ್ಮಿಸ್ ಮಾಡ್ಬೇಕು ಲೈಫ್ ಟೈಮ್.
ಮತ್ತೆ ನಾವು ಪುನಃ ಪುನಃ ಮತ್ತೆ ನಾವು ಸ್ಟ್ರೈಕ್ ಮಾಡೋದು ಇದು DC office ಬೆಂಗಳೂರಿಗೂ ಬರ್ತೀವಿ. ಹೆಚ್ಚು ಕಡಿಮೆ ಆದ್ರೆ ನಾವು ಕೇಂದ್ರಕ್ಕೂ ಹೋಗೋರಿದ್ದೀವಿ.
ಸಸ್ಪೆಂಡ್ ಅಂದ್ರೆ ಒಂದ್ 2 ತಿಂಗಳು ಏನಾಯ್ತಿತ್ತು ಮನೆ ಕೂತ್ಕೊಂಡ್.
ನಾವು ಹೆಣ್ಮಕ್ಳು ನಾವು ಕೇಂದ್ರಕ್ಕೂ ಹೋಗ್ತೀನಿ. ನಾ ಬಿಡಂಗಿಲ್ಲ. ಕೇಂದ್ರಕ್ಕೂ ಮೋದಿ ಅವ್ರ ಮೇಲೆ ಹೋಗಿ ನಾನು ನಿಂತ ಏನ್ ಮಾತಾಡ್ಬೇಕು, ಬ್ರಾಹ್ಮಣಿಕೆ ಬಗ್ಗೆ ನಾ ಮಾತಾಡ್ತೀನಿ. ನಮ್ಮ ನಿನ್ನಿಲ್ಲಿಂದ ಹುಡುಗ ಜನಿವಾರ ಹಿಡ್ಕೊಂಡು ಸರ್ ಸರ್ ಜನಿವಾರ ಕತ್ತರಿಸ್ಯಾರ್ರಿ, ಬೀದರ್ದಿನ ಹುಡುಗ ಸರ್ ಜನಿವಾರ ಕತ್ತರಿಸ್ಯಾರಿ. ಏನ್ರಿ ಅದು ಧರ್ಮದ ಬಗ್ಗೆ? ಅದನ್ನ ನಮ್ಗೆ ಧರ್ಮದ ಬಗ್ಗೆ ನಾ ಎಲ್ಲ ಎಷ್ಟು ತ್ರಾಸ ಮಾಡಿ ಇವತ್ತು ಹೇಳ್ದೆ, ನಾ ಬರ್ತೀನಿ, ನಾ ಸ್ಟ್ರೈಕಿಗೆ, ನಾ ಎಲ್ಲಿ ಹೋಗಂಗಿಲ್ಲ, ಆದ್ರೆ ನಾ ಬರ್ತೀನಿ ಅಂತ ಹೇಳಿ ನಾ ಬಂದಿ. ನಾನು ಇದಕ್ಕೆ ಏನು ಬಂದು ನಿರ್ಣಯ ಮಾಡು.
CET ಎಕ್ಸಾಮಲ್ಲಿ ಬ್ರಾಹ್ಮಣ ಸಮಾಜಕ್ಕೆ ಒಂದು ಸರ್ಕಾರ ಏನೊಂದು ಅವಮಾನ ಮಾಡಿದೆ, ಆ ಒಂದು ಅದನ್ನು ತಕ್ಷಣ ಅದನ್ನು ನಾವು ವಿರೋಧಿಸಿ ಅದಕ್ಕೆ ಒಂದು ಈ ಒಂದು ಫಲ ಅವರು ಕೊಡಬೇಕು ಅಂತ ನಾವಲ್ಲಿ ಕೇಳ್ಕೊತೇವೆ. ಯಾಕಂದರೆ ಈ ಒಂದು ಬ್ರಾಹ್ಮಣ ಸಮಾಜ ಅಂದರೆ ಅವರು ತುಂಬ ಕೀಳಾಗಿ ನೋಡ್ತಿದ್ದಾರೆ. ಎಲ್ಲೇ ಬ್ರಾಹ್ಮಣರಂದರೆ ಇವರು ಸ್ವಲ್ಪ ಜನ, ಇವ್ರು ಏನು ಮಾಡ್ಕೋತಾರೆ ಅಂತ ಅವರು ನಮ್ಮನ್ನು ತುಂಬ ಕೀಳಾಗಿ ನೋಡ್ತಿದ್ದಾರೆ. ಈ ಒಂದು ಬ್ರಾಹ್ಮಣರು ರಸ್ತೆಗಿಳಿದ್ರೆ ಏನಾಗುತ್ತೆ ಅಂತ ಇವತ್ತು ಒಂದು ಎಲ್ಲರಿಗೂ ತೋರಿಸೋ ಒಂದು ಕೆಲಸವನ್ನು ನಾವು ಮಾಡಿದ್ದೇವೆ. ಇನ್ನು ಇದು ಮುಂದೆ ತುಂಬ ಉಗ್ರವಾದ ಹೋರಾಟವನ್ನು ನಾವು ಮಾಡಲು ಸಿದ್ಧ ಇದ್ದೇವೆ. ಎಲ್ಲಿವರೆಗೂ ಆ ಹುಡುಗನಿಗೆ ನ್ಯಾಯ ಸಿಗೋದಿಲ್ವೋ ಅವನಿಗೆ ರೀ ಎಕ್ಸಾಮ್ ಆಗಬೇಕು. ಆ ಒಂದು 2 ವರ್ಷ ಅವನು ಕಷ್ಟಪಟ್ಟು ಅಷ್ಟೆಲ್ಲ ಓದಿ ಆ ಒಂದು ಎಕ್ಸಾಮ್ ಬರೀದೇನೆ ಅವನಿಗೆ ಇಂಜಿನಿಯರ್ BA ಮಾಡ್ಬೇಕಂತ ಅವನೊಂದು ಕನಸಿಟ್ಕೊಂಡಿದ್ದನು. ಆ ಕನಸನ್ನು ಅವನು ಭಗ್ನ ಮಾಡೋ ಕೆಲಸ ಇವತ್ತು ಸರ್ಕಾರ ಮಾಡಿದೆ. ಈ ರೀತಿ ಜನಿವಾರವನ್ನ ಕತ್ತರಿಸಿ ನೀವು ಒಳಗೆ ಬರ್ರಿ ಅಂದ್ರೆ ಆ ಜನಿವಾರದಿಂದ ನಿಮ್ಗೆ ಏನಾಗ್ತಿದೆ, ಏನ್ ತೊಂದರೆ ಇದೆ ಆ ಜನಿವಾರದಿಂದ? ಇವತ್ತು ಜನಿವಾರ ಕತ್ತರಿಸಿ ಅಂತಾರೆ, ನಾಳೆ ನಾವೊಂದು ಜುಟ್ಟು ಬಿಟ್ಟಿರ್ತೀವಿ, ಆ ಜುಟ್ಟನ್ನ ಕತ್ತರಿಸಿ ಅಂತಾರೆ. ಈ ಒಂದು ಅನೇಕ ಧರ್ಮದಲ್ಲಿ ಈಗ ಬುರ್ಕಾ ಹಾಕೊಂಡು ಒಳಗೆ ಬಿಡ್ತಿದ್ದಾರೆ. ಬುರ್ಕಾ ಹಾಕೊಂಡ್ರೆ ಅದರಲ್ಲಿ ಒಳಗೆ ಏನ್ ಇಟ್ಕೊಂಡಿದ್ದಾರೆ ಅಂತ ಗೊತ್ತಾಗಲ್ವಾ? ಇವಾಗ ಬರೀ ಜನಿವಾರ ಅದೊಂದು ಏನು ಮೂರೆಳೆ ದಾರ ಇರುತ್ತೆ, ಆ ಒಂದು ದಾರದಲ್ಲಿ ನಿಮ್ಗೆ ಏನು ಒಂದು ಏನಾದ್ರೂ ಇಟ್ಕೊಂಡ್ ಬಂದಿರ್ತಾರ, ಆ ಒಂದು ದಾರ ಕತ್ತರಿಸಿ ಹಾಕಿ ಅಂತ ನೀವು ಏನು ಹೇಳಿದ್ದೀರಾ, ಇದು ತುಂಬಾ ಖಂಡನೀಯ. ಇದು ಬಹಳ ದೊಡ್ಡ ಒಂದು ತಪ್ಪು ಮಾಡಿದ್ದೀರಾ, ಈ ಒಂದು ತಪ್ಪು ಮುಂದೆ ನಡಿಬಾರ್ದು. ಅದೇ ರೀತಿ ಈ ಒಂದು ಎಲ್ಲಿವರೆಗೂ ನಾವು ಈ ಒಂದು ನ್ಯಾಯ ಸಿಗೋದಿಲ್ಲೋ ಅಲ್ಲಿವರೆಗೂ ನಾವು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತೇನೆ. ಅದೇ ರೀತಿಯಾಗಿ ಈ ಒಂದು ಮೊನ್ನೆ ಸಾವಿತ್ರಿಬಾಯಿ ಫುಲೆ ಅಂತ ಸಿನಿಮಾ, ಅದರಲ್ಲಿ ಅನಿರುದ್ಧ ಕಶ್ಯಪ್ ಅವನು ಕೂಡ ಏನ್ ಮಾಡಿದ್ನಂದ್ರೆ, ಆ ಒಂದು ಸಿನಿಮಾ ನಾವು ಬರೋದಕ್ಕೆ ಬಿಡೋದಿಲ್ಲ, ಜನಿವಾರವನ್ನ ನೀವು ಅವಳೇನ ಮಾಡ್ತಿದ್ದೀರಾ ಅಂತಂದ್ರೆ ನಾನು ಬ್ರಾಹ್ಮಣರ ಮೇಲೆ ಮೂತ್ರವನ್ನು ವಿಸರ್ಜಿಸುತ್ತೇನೆ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರ್ತಾನೆ. ಇದು ಕೂಡ ತುಂಬಾ ಖಂಡನೀಯ. ಈ ರೀತಿ ಯಾರು ಮಾಡ್ತಾರೋ ಅವ್ರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಲೇಬೇಕು. ಈ ಒಂದು ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಈ ಒಂದು ಹಿಂದೂ ವಿರೋಧಿ ಕೆಲಸಗಳನ್ನ ಮಾಡ್ತಾ ಇದೆ. ಎಲ್ಲಾ ಕಡೆ ಏನ್ ಮಾಡ್ತಾ ಇದೆ ಅಂದ್ರೆ ಹಿಂದೂಗಳ ವಿರುದ್ಧ ಏನೇ ಒಂದು ಕುತಂತ್ರ ನಡೆಸೋ ಕೆಲಸ ಮಾಡ್ತಾ ಇದೆ. ಈ ಒಂದು ಕೆಲಸ ಎಲ್ಲಿವರೆಗೂ ನಿಲ್ಲಲ್ಲ ಅಲ್ಲಿವರೆಗೂ ನಾವು ಒಂದು ಬ್ರಾಹ್ಮಣ ಸಮಾಜದವರು ಈ ಒಂದು ಪ್ರತಿಭಟನೆಯನ್ನ ರಾಜ್ಯ ಮಟ್ಟ ಇಲ್ಲಿ ಗುಲ್ಬರ್ಗಾದಲ್ಲಿ ನಡೀತಾ ಇದೆ ಇವತ್ತು. ನೆಕ್ಸ್ಟ್ ರಾಜ್ಯ ಮಟ್ಟದಲ್ಲಿ ಆಗಿರ್ಬೋದು, ದೇಶದಲ್ಲಿ ಆಗಿರ್ಬೋದು, ತುಂಬಾ ಉಗ್ರವಾದ ಒಂದು ಹೋರಾಟವನ್ನ ಮಾಡ್ತೀವಿ ಅಂತ ಈ ಮೂಲಕ ಹೇಳಲು ತಿಳಿಸುತ್ತೇನೆ. ಅದೇ ರೀತಿ ಒಂದು ಶಿವಮೊಗ್ಗದಲ್ಲಿ, ಬೀದರ್ನಲ್ಲಿ ಅನೇಕ ಕಡೆ ಈ ಒಂದು ಎಲ್ಲ ಬೆಂಗಳೂರಲ್ಲಿ ಅನೇಕ ಕಡೆ ಈ ರೀತಿ ಮಾಡ್ತಿದ್ದಾರೆ. ಬೇರೆ ಜಾತಿಯವರವರೇನು ಈಗ ಲಿಂಗಾಯತರು ಲಿಂಗವನ್ನು ಧರಿಸ್ಕೊಂಡು ಬಂದಿರ್ತಾರೆ, ಅದನ್ನ ತೆಗೆಸಿದಾರ? ಬರೀ ಬ್ರಾಹ್ಮಣರಿಗೆ ಯಾಕೆ? ಬ್ರಾಹ್ಮಣರು ಏನ್ ಮಾಡಲ್ಲ, ಅವ್ರ ಕೈಯಿಂದ ಏನಾಗಲ್ಲ ಅಂತ ನೀವೊಂದು ಬ್ರಾಹ್ಮಣರನ್ನ ನೀವೊಂದು ಅಸಡ್ಡೆ ಮಾಡ್ತಾ ಇದ್ದೀರಾ. ಈ ಒಂದು ತುಂಬಾ ಉಗ್ರವಾದ ಹೋರಾಟ ನಡೆಯುತ್ತೆ ಮುಂದಿನ ದಿನಗಳಲ್ಲಿ ಅಂತ ನಾವು ಈ ಒಂದು ಸಣ್ಣ ಹೋರಾಟ ಮೂಲಕ ನಿಮಗೆ ಒಂದು ಸೂಚನೆ ಕೊಡ್ತಾ ಇದ್ದೇವೆ. ಇನ್ನು ಮುಂದೆ ತುಂಬಾ ಉಗ್ರವಾದ ಹೋರಾಟವನ್ನ ನಡೆಯುತ್ತೆ ಬ್ರಾಹ್ಮಣರಿಗೆ ಅವಹೇಳನ ಮಾಡಿದ್ರೆ ಅಂದ್ರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವಿಶಾಲ್ ಕುಲಕರ್ಣಿ, ರಾಷ್ಟ್ರ ರಕ್ಷಣಾ ಪಡೆ ಜಿಲ್ಲಾ ಕಾರ್ಯದರ್ಶಿ.